ನಾನು ಅವಾಗಲೇ ಹೇಳ್ತಾ ಇದ್ದೆ, ಭೇದ ಭಾವಗಳನ್ನ ಮರೆಸಿರುವಂತದ್ದು ಹನ್ನೆರಡನೆಯ ಶತಮಾನ. ನಮ್ಗೆ ಭೇದ ಭಾವಗಳು, ನಾವು ಕಟ್ಟಿರೋ ಲಿಂಗದಲ್ಲೂ ಸಹ ಭೇದ ಭಾವಗಳು ಇಲ್ಲ. ಯಾಕೆ ಅಂತಂದ್ರೆ ನಾವೆಲ್ಲ ಕಟ್ಟಿರೋ ಲಿಂಗ ಒಂದು ಬೆಳ್ಳಗಿದೆ ಅನ್ನೋದು ಇಲ್ಲ, ಅರ್ಶನದಿಂದ ಇದೆ ಅಂತದ್ದು ಇಲ್ಲ, ಮತ್ತೊಂದಿದೆ ಅಂತಿಲ್ಲ. ನಾವು ಕಟ್ಟಿರೋ ಲಿಂಗ ಪೂಜ್ಯರ ಆದಿಯಾಗಿ ಎಲ್ಲರೂ ಬಡವ ಶ್ರೀಮಂತ ಹೆಣ್ಣು ಗಂಡು ಭೇದ ಭಾವ ಇಲ್ಲದೆ ಕಟ್ಟಿರೋ ನಮ್ ಲಿಂಗ ಇದೆಯಲ್ಲ, ಅದ್ರ ಬಣ್ಣ ಒಂದೇ. ಅದಕ್ಕೆ ಭೇದ ಭಾವ ಇಲ್ಲ ಅಂದಾಗ ನಾವು ಭೇದ ಭಾವ ಮಾಡಿದ್ರೆ ಅದು ಸಲ್ಲೋದಿಲ್ಲ. ಇಲ್ಲೂ ಸಲ್ಲುವರು ಅಲ್ಲೂ ಸಲ್ತಾರೆ ಅಂತ ಹೇಳ್ತಾರೆ. ನಾನ್ ಬಹಳ ಸಲ ಹೇಳ್ತೀನಿ, ವೀರಶೈವನಾಗಿ ಹುಟ್ಟಿದ ಬಳಿಕ ಲಿಂಗ ಇರ್ಬೇಕು. ವೀರಶೈವನಾಗಿ ಹುಟ್ಟಿದ ಬಳಿಕ ಲಿಂಗ ಇರ್ಬೇಕು. ಶಿವಾನುಭವವೆಂಬ ಐದಕ್ಷರಗಳು ಹೃದಯದಲ್ಲಿರಬೇಕು. ನಮ್ಮ ಹೃದಯದಲ್ಲಿ ಪಂಚಾಕ್ಷರಿ ಮಂತ್ರ ಅಂತ ಗುರುಗಳು ಉಪದೇಶ ಕೊಡ್ತಾರೆ. ನಮ್ಮ ಹೊಟ್ಟೆಲಿದ್ದಾಗಲೇ ಅದು ಮಂತ್ರಪಿಂಡವಾಗಿ ಬರಬೇಕು, ಅದು ಮಾಂಸಪಿಂಡವಾಗಿ ಬರಬಾರ್ದು ಅನ್ನೋ ಸಂಸ್ಕಾರ ಕೊಟ್ಟ ಧರ್ಮ ಯಾವ್ದಾದ್ರು ಇದೆ ಅಂತಂದ್ರೆ ಅದು ವೀರಶೈವ ಧರ್ಮ ಅಂತ ಹೆಮ್ಮೆ ತಿಳ್ಕೊಳ್ಬೇಕಾಗ್ತದೆ.